Hi hello, welcome back to cooks kitchen recipes. ಇವತ್ತು ನಾನು ಎಲ್ಲರ ಫೇವ್ರೇಟ್ ಆದಂತಹ ಮಾವಿನಕಾಯಿಯ ಉಪ್ಪಿನಕಾಯಿ ರೆಸಿಪಿನ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ತಡ ಮಾಡೋದು ಬೇಡ, ಈ ರೆಸಿಪಿನ ಹೇಗೆ ಮಾಡೋದಂತ ಹೇಳಿ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ವೀಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸೊ ಇವಾಗ ನೋಡಿದ್ರಲ್ಲ, ನಾನಿಲ್ಲಿ ಅರ್ಧ kg ಆಗುವಷ್ಟು ಮಾವಿನಕಾಯಿನ ತೆಗೆದುಕೊಂಡಿದ್ದೀನಿ. ಅರ್ಧ kgಯಲ್ಲಿ ನನಗೆ ಟೋಟಲಾಗಿ 3 ಮಾವಿನಕಾಯಿ ಸಿಕ್ಕಿದೆ. ಇವಾಗ ಇದನ್ನು ನಾನು ಚೆನ್ನಾಗಿ ವಾಶ್ ಮಾಡಿ ತಂದಿದ್ದೀನಿ. ಸೊ ಇದರಲ್ಲಿ ನೀರಿನ ಅಂಶ ಎಲ್ಲ ಇದೆಯಲ್ಲ, ಇದನ್ನು ನಾವು ಒಂದು ಟಿಶ್ಯೂ ಪೇಪರ್ನ ಸಹಾಯದಿಂದ ಅಥವಾ ಒಂದು ಕಾಟನ್ ಬಟ್ಟೆಯ ಸಹಾಯದಿಂದ ಇದರ ನೀರಿನ ಅಂಶವನ್ನು ನಾವು ತೆಗಿಬೇಕು. ಇದರಲ್ಲಿ ಯಾವುದೇ ನೀರಿನ ಅಂಶ ಇರಬಾರ್ದು. ಒಂದು ವೇಳೆ ಮಾವಿನಕಾಯಿಯಲ್ಲಿ ನೀರಿನ ಅಂಶ ಇದ್ದು ಇದನ್ನು ನಾವು ಕಟ್ ಮಾಡಿದರೆ ನಮಗೆ ಉಪ್ಪಿನಕಾಯಿ ಬೇಗನೆ ಹಾಳಾಗುವ ಚಾನ್ಸಸ್ ಇರ್ತದೆ. ಸೊ ಪರ್ಫೆಕ್ಟಾಗಿ ನಮಗೆ ಇರುವುದಿಲ್ಲ. ಸೊ ತುಂಬ ದಿವಸಗಳ ತನಕ ನಮಗೆ ಬರುವುದಿಲ್ಲ ಉಪ್ಪಿನಕಾಯಿ. ಆದ ಕಾರಣ ಇದರ ನೀರಿನ ಅಂಶ ಕಂಪ್ಲೀಟಾಗಿ ನಾವು ತೆಗಿಬೇಕು, ಯಾವುದೇ ನೀರಿನ ಅಂಶ ಇರಬಾರ್ದು. ನಾನು ಇದನ್ನು ಗ್ರೈಂಡ್ ಮಾಡುವಾಗ ಸಹ ಹಾಗೆ ಯಾವುದೇ ನೀರಿನ ಅಂಶವನ್ನು, ನೀರನ್ನು ನಾನು ಆ್ಯಡ್ ಮಾಡೋದಿಲ್ಲ. ಮುಂದೆ ನಾನು ವಿಡಿಯೋದಲ್ಲಿ ತೋರಿಸ್ತೀನಿ, ವಿಡಿಯೋ ಕೊನೆ ತನಕ ನೋಡಿ ಯಾವ ಥರ ಮಾಡೋದು ಅಂತ ಹೇಳಿ. ಸೊ ಇವಾಗ ನೋಡಿ, ಎಲ್ಲ ಮಾವಿನ ಕಾಯಿ ಇದೆಯಲ್ಲ, ಅದರ ಎಲ್ಲದರ ನೀರನ್ನು ಈ ರೀತಿ ನಾವು ಒರೆಸಿ ತೆಗಿಬೇಕು. ಯಾವುದೇ ನೀರಿನ ಅಂಶ ಏನೂ ಇರಬಾರ್ದು ಇದರಲ್ಲಿ. ಚೆನ್ನಾಗಿ ಇದನ್ನು ನಾವು ಕ್ಲೀನ್ ಮಾಡ್ಕೋಬೇಕು. ಸೊ ಇವಾಗ ನೋಡಿ, ನಾನು 3 ಮಾವಿನಕಾಯಿಯನ್ನು ಈ ರೀತಿ ನೀರಿನ ಅಂಶ ಎಲ್ಲ ತೆಗೆದು ಕ್ಲೀನ್ ಮಾಡಿ ತಂದಿದ್ದೀನಿ. ಸೊ ಇವಾಗ ಇದನ್ನು ನಾವು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ನಾನಿಲ್ಲಿ ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡಿ ತಂದಿದ್ದೀನಲ್ಲ, ಇದು ನಾನು ಮಾವಿನಕಾಯಿ ತಂದ ನಂತರ 2 ದಿವಸ ಹಾಗೆ ಇಟ್ಟಿದ್ದೆ. ಹಾಗೆ ಸ್ವಲ್ಪ ಕಲರ್ ಸ್ವಲ್ಪ ಚೇಂಜಸ್ ಆಗ್ತಾ ಬಂದಿದೆ. ನಂತರ ನಾವು ಇವಾಗ ಮಾವಿನಕಾಯಿ ಕಟ್ ಮಾಡಿ ಹಾಕಿದ ಬೌಲಲ್ಲಿ ಸಹ ನೀರಿನ ಅಂಶ ಇರಬಾರ್ದು. ಟೋಟಲ್ ಆಗಿ ನಮಗೆ ಇದರಲ್ಲಿ ಯಾವುದೇ ವಸ್ತುವಿನಲ್ಲಿ ನಮಗೆ ನೀರಿನ ಅಂಶ ಇರಬಾರ್ದು. ಇವಾಗ ಇದನ್ನು ನಾವು ಉಪ್ಪಲ್ಲಿ ಹಾಕಿಡಲಿಕ್ಕೆ ಒಂದು ಪಾತ್ರೆಯಲ್ಲಿ ನಾವು ಹಾಕೋಣ. ಈ ಪಾತ್ರೆಯಲ್ಲಿ ಸಹ ನೋಡಿ ನೀರಿನ ಅಂಶ ಇರಬಾರ್ದು, ಡ್ರೈ ಆಗಿರಬೇಕು. ಆವಾಗಲೇ ನಮಗೆ ಪರ್ಫೆಕ್ಟ್ ಆದಂತಹ ಉಪ್ಪಿನಕಾಯಿ ಮಾಡಲಿಕ್ಕೆ ಆಗುವಂಥದ್ದು. ಸೊ ಇವಾಗ ನಾನು ನೋಡಿ ಈ ಕಟ್ ಮಾಡಿದ ಮಾವಿನಕಾಯಿ ಇದೆಯಲ್ಲ, ಅದನ್ನು ಈ ಕಂಟೈನರ್ಗೆ ಹಾಕ್ತಾ ಇದ್ದೀನಿ. ಈ ಕಂಟೈನರ್ಗೆ ಹಾಕಿದ ನಂತರ ಇವಾಗ ಇದಕ್ಕೆ ನಾವು ಉಪ್ಪನ್ನು ಹಾಕ್ಕೋಬೇಕು. ಕಲ್ಲುಪ್ಪು ಬೇಕಂದರೆ ಕಲ್ಲುಪ್ಪು ಸಹ ಹಾಕ್ಬೋದು. ನಾನಿಲ್ಲಿ ಕಲ್ಲುಪ್ಪು ಹಾಕ್ತಾ ಇಲ್ಲ, ಹುಡಿ ಉಪ್ಪನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಉಪ್ಪಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೋಬೇಕು, ಯಾಕಂದರೆ ನಾವು ನೀರನ್ನು ಉಪಯೋಗಿಸಿದಿಲ್ವಲ್ಲ. ಸೊ ಇದರಿಂದ ಬರುವ ನೀರಿನಲ್ಲೇ ನಾವು ಇವಾಗ ಮಸಾಲವನ್ನು ಗ್ರೈಂಡ್ ಮಾಡಲಿಕ್ಕೆ ಇರುವಂಥದ್ದು. ಸೊ ನೋಡಿ, ಒಮ್ಮೆ ಉಪ್ಪು ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ಸ್ವಲ್ಪ ಉಪ್ಪನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಉಪ್ಪಿನ ಕ್ವಾಂಟಿಟಿ ನಮಗೆ ಉಪ್ಪಿನಕಾಯಿಲಿ ಮೇಯ್ನ್ ಇಂಗ್ರೀಡಿಯೆಂಟ್ಸೇ ಈ ಉಪ್ಪು. ಸೊ ಆದ ಕಾರಣ ಉಪ್ಪಿನ ಕ್ವಾಂಟಿಟಿ ಜಾಸ್ತಿಯಾಗಿ ಈ ಥರ ಹಾಕ್ಕೊಳ್ಳಿ. ಹಾಕಿದ ನಂತರ ಚೆನ್ನಾಗಿ ಈ ರೀತಿ ನೋಡಿ ಎಲ್ಲ ಕಡೆಗೆ ಉಪ್ಪು ಹರಡುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಉಪ್ಪಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇರಬೇಕು. ಸೊ ನೋಡಿದ್ರಲ್ಲ, ಇವಾಗ ನಾನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇವಾಗ ಇದರ ಲಿಡ್ನ ಕ್ಲೋಸ್ ಮಾಡಿ ನಾವು ಒಂದು ದಿವಸ ಇದನ್ನು ಹಾಗೆ ಇಟ್ಕೋಬೇಕು. ಆವಾಗ ಇದರಲ್ಲಿ ನೀರು ಬಿಟ್ಟು ಬರ್ತದೆ, ಅದು ನಾನು ನಿಮಗೆ ಮುಂದೆ ತೋರಿಸ್ತೀನಿ. ಇವಾಗ ಇದಕ್ಕೆ ಮಸಾಲವನ್ನು ರೆಡಿ ಮಾಡಲಿಕ್ಕೆ ನಾನಿಲ್ಲಿ ನೋಡಿ ಒಂದು 10ರಿಂದ 15 ಬಾಡಿಗೆ ಮೆಣಸು, ಅನಂತರ ಈ ಥರ ಇದೆಯಲ್ಲ ಗುಂಡಾಗಿರುವಂತಹ ಮೆಣಸು, ಇದನ್ನು ತೆಗೆದುಕೊಂಡಿದ್ದೀನಿ. ನಾನಿಲ್ಲಿ ಎರಡು ಟೈಪಲ್ಲಿರುವ ಮೆಣಸನ್ನು ತೆಗೆದುಕೊಂಡಿದ್ದೇನಲ್ಲ, ತುಂಬ ಚೆನ್ನಾಗಿ ಬರ್ತದೆ ಈ ಥರ.
ಮೆಣಸನ್ನು ತೆಗೆದುಕೊಂಡ್ರೆ. ಇವಾಗ ಇದನ್ನು ನಾನು ವಾಶ್ ಮಾಡಿದ್ದೆ. ವಾಶ್ ಮಾಡಿ ಇದರಲ್ಲಿ ಸಹ ನೀರಿನ ಅಂಶ ಇರಬಾರ್ದು. ಆದ ಕಾರಣ ನಾನಿಲ್ಲಿ ಒಂದು ತವವನ್ನು ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಆ ತವಕ್ಕೆ ನಾನು ಈ ತೊಳೆದು ಕ್ಲೀನ್ ಮಾಡಿ ತಂದಂತಹ ಮೆಣಸಿತ್ತಲ್ಲ, ಅದನ್ನು ಈ ತವದ ಮೇಲೆ ಹಾಕಿ ಇದರ ನೀರಿನ ಅಂಶ ತೆಗಿಬೇಕು. ಇದನ್ನು ಜಾಸ್ತಿ ಹೊತ್ತು ಫ್ರೈ ಮಾಡಲಿಕ್ಕಿಲ್ಲ, ಮೆಣಸು ನಮಗೆ ಫ್ರೈ ಆಗಬಾರ್ದು, ಜಸ್ಟ್ ನೀರಿನ ಅಂಶ ಹೋಗಬೇಕಷ್ಟೇ. ನೋಡಿ, ಕೈಯಲ್ಲಿ ಈ ಥರ ಯಾಕೆ ನಾನು ಮಿಕ್ಸ್ ಮಾಡ್ತಾ ಇರೋದಂದರೆ, ನೀರಿನ ಅಂಶ ನಮಗೆ ಹೋಗುವಾಗ ಕರೆಕ್ಟಾಗಿ ಕೈಯಲ್ಲಿ ಮಿಕ್ಸ್ ಮಾಡಿದರೆ ಗೊತ್ತಾಗ್ತದೆ ನಮಗೆ ನೀರಿನ ಅಂಶ ಹೋಗಿದೆ. ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಡಬೇಡಿ, ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಥರ ನಾವು ಅದರ ನೀರಿನ ಅಂಶ ತೆಗಿಬೇಕು. ಇವಾಗ ನೋಡಿ, ಸ್ವಲ್ಪ ಫುಲ್ ಡ್ರೈ ಆಗಿದೆ. ಇವಾಗ ಇದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ನಂತರ ನಾನಿವಾಗ ಅದೇ ಪ್ಯಾನ್ಗೆ 1 ಚಮಚ ಆಗುವಷ್ಟು ಸಾಸಿವೆನ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ ನಾನು ಅದೇ ಪ್ಯಾನ್ಗೆ 1 ಚಮಚ ಆಗುವಷ್ಟು ಮೆಂತೆಕಾಳಿದೆಯಲ್ಲ, ಇದನ್ನು ಹಾಕ್ತಾ ಇದ್ದೀನಿ. ಇದು ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕ್ಕೋಬೇಡಿ. ಅರ್ಧ kg ಮಾವಿನಕಾಯಿಗೆ ಒಂದು ಚಮಚ ಆಗುವಷ್ಟು ಸಾಸಿವೆ ಮತ್ತು ಮೆಂತೆಕಾಳು ಸಾಕು. ಇವಾಗ ನೋಡಿ, ಈ ಥರ ಸಿಡಿಲಿಕ್ಕೆ ಸ್ಟಾರ್ಟ್ ಆಗಿದೆಯಲ್ಲ, ನೋಡಿ ಸಾಸಿವೆ ಈ ಥರ ಎಲ್ಲ ಸಿಡಿಲಿಕ್ಕೆ ಸ್ಟಾರ್ಟ್ ಆಗುವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಸೊ ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ನಂತರ ಇವಾಗ ಇದನ್ನು ಅದೇ ಪ್ಲೇಟ್ಗೆ ನಾವು ಹಾಕ್ಕೊಳ್ಳೋಣ. ಇದು ತಣ್ಣಗೆ ಆದ ನಂತರ ಇವಾಗ ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಸ್ಲೋಲಿಯಾಗಿ ಹಾಕಿ, ಒಮ್ಮೆಲೆ ಹಾಕಕ್ಕೆ ಹೋಗಬೇಡಿ. ನಂತರ ಇದು ಬಿಸಿ ಇರುವಾಗ ಗ್ರೈಂಡ್ ಮಾಡಲಿಕ್ಕೆ ಹೋಗಬಾರ್ದು. ತಣ್ಣಗೆ ಆದ ನಂತರ, ಸ್ವಲ್ಪ ತಣ್ಣಗೆ ಆದ ನಂತರವೇ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಆಲ್ರೆಡಿ ಬಿಸಿ ಇದ್ದರೆ ಏನಾಗ್ತದೆ ಅಂತ ಹೇಳಿದರೆ ಮಿಕ್ಸಿ ಹಾಳಾಗುವ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಆದ ಕಾರಣ ಏನಂದರೆ ಇದು ತಣ್ಣಗೆ ಆದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳಿ. ಇವಾಗ ಏನಂದರೆ ನಾನಿಲ್ಲಿ ಗ್ರೈಂಡ್ ಮಾಡುವಾಗ ನೀರನ್ನು ಹಾಕ್ತಾ ಇಲ್ಲ. ನೀರು ಇದರಲ್ಲಿ ಯೂಸ್ ಮಾಡಲೇಬಾರ್ದು. ನಾನು ಆವಾಗಲಿಂದ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವರಿಗೆ ಇವಾಗ ಡೌಟ್ ಇರ್ಬೋದು, ಮಿಕ್ಸಿ ಜಾರಿಗೆ ನಾವು ಈ ಥರ ಗ್ರೈಂಡ್ ಮಾಡಿದರೆ ಮಿಕ್ಸಿ ಜಾರ್ ಹಾಳಾಗೋದಿಲ್ವ, ಏನೂ ಆಗೋದಿಲ್ಲ, ಗ್ರೈಂಡಾಗಿ ಸಿಗ್ತದಂತ ಹೇಳಿ. ಇವಾಗ ನೋಡಿ, ನಾನು ನೆಕ್ಸ್ಟ್ ಡೇ ಇವಾಗ ಇದು ಮಾಡ್ತಾ ಇರುವಂಥದ್ದಲ್ಲ, ಸೊ ನೆಕ್ಸ್ಟ್ ಡೇಗೆ ನಾನು ಮಸಾಲೆ ರೆಡಿ ಮಾಡ್ತಾ ಇರುವಂಥದ್ದು. ಹಾಗಾಗಿ ನೆಕ್ಸ್ಟ್ ಡೇ ನೋಡಿ ಈ ಥರ ಇದರ ನೀರೆಲ್ಲ ಉಪ್ಪು ನೀರು ಬಿಟ್ಟು ಬಂದಿದೆ. ಸೊ ಇದರ ನೀರನ್ನೇ ನಾವು ಇವಾಗ ಈ ಮಸಾಲೆ ಗ್ರೈಂಡ್ ಮಾಡಲಿಕ್ಕೆ ಹಾಕ್ಕೋಬೇಕು. ಇದರ ನೀರೇ ಸಾಕಾಗೋದಿಲ್ಲ ಅಲ್ವಾ ನಮಗೆ ಗ್ರೈಂಡ್ ಮಾಡಲಿಕ್ಕೆ. ಸೊ ನೆಕ್ಸ್ಟ್ ಇಂಗ್ರೀಡಿಯೆಂಟ್ಸ್ ಏನಂದರೆ, ಈ ಥರ ನೋಡಿ, ಇವಾಗ ಮಾವಿನಕಾಯಿಯಿಂದ ಎಲ್ಲ ಉಪ್ಪು ನೀರನ್ನು ನಾನು ಇದಕ್ಕೆ ಹಾಕಿ ಆಯಿತು. ನೆಕ್ಸ್ಟ್ ಸ್ಟೆಪ್ ಏನಂದರೆ, ಇವಾಗ ಇದೇ ಮಿಕ್ಸಿ ಜಾರಿಗೆ ನಾವು ಗ್ರೈಂಡ್ ಮಾಡಲಿಕ್ಕೆ ವಿನೆಗರ್ನ ಯೂಸ್ ಮಾಡ್ಕೋಬೇಕು. ಸೊ ನೋಡಿ, ಇಲ್ಲಿ ನಾನು ತೆಗೆದುಕೊಂಡ ವಿನೆಗರ್ ಇದೆಯಲ್ಲ, ಇದರಲ್ಲಿ ಕಾಲಂಶ ಇಲ್ಲ, ಮುಕ್ಕಾಲಂಶದಷ್ಟು ವಿನೆಗರ್ ಇದೆ. ಇದು ಟೋಟಲಾಗಿ ನಾನು ಎಷ್ಟು ವಿನೆಗರ್ನ ಯೂಸ್ ಮಾಡ್ತೇನೆ ಅಂತ ಹೇಳಿ ಮುಂದೆ ತೋರಿಸ್ತೇನೆ. ಇವಾಗ ಇದಕ್ಕೆ ನಾನು ಸ್ವಲ್ಪ ವಿನೆಗರ್ನ ಹಾಕ್ತಾ ಇದ್ದೀನಿ. ನೀವೆನಿಸ್ಬೋದು ಇದಕ್ಕೆ ವಿನೆಗರ್ ಈ ಥರ ಹಾಕಿದರೆ ಉಪ್ಪಿನಕಾಯಿ ಚೆನ್ನಾಗಿರ್ಬೋದಾ ಅಂತ ಹೇಳಿ. ನಿಜವಾಗ್ಲೂ ಹೇಳ್ತೀನಿ, ಖಂಡಿತವಾಗ್ಲೂ ಸೂಪರ್ ಟೇಸ್ಟಿಯಾದಂತಹ ಉಪ್ಪಿನಕಾಯಿ ಬೇಕಂದರೆ ಈ ಥರ ವಿನೆಗರ್ನ ನಾವು ಹಾಕಲೇಬೇಕು. ಸೊ ಇವಾಗ ನೋಡಿ, ಇಷ್ಟು ವಿನೆಗರ್ ಎಲ್ಲ ಹಾಕಿದೆ ಅಲ್ಲ, ಇವಾಗ ಚೆನ್ನಾಗಿ ನೋಡಿ ಈ ರೀತಿ ಗ್ರೈಂಡ್ ಮಾಡಿ ತಂದಿದ್ದೇನೆ. ಮಸಾಲೆ ಚೆನ್ನಾಗಿ ಕಂಪ್ಲೀಟಾಗಿ ಗ್ರೈಂಡ್ ಆಗಿದೆ. ಇವಾಗ ಇದನ್ನು ಒಂದು ಪಾತ್ರೆಗೆ ನಾವು ಶಿಫ್ಟ್ ಮಾಡ್ಕೊಳ್ಳೋಣ. ಇನ್ನೊಂದು ಪಾತ್ರೆಗೆ ಇವಾಗ ಇದನ್ನು ಹಾಕ್ಕೋಬೇಕು.
ಸೊ ಇವಾಗ ನೋಡಿದ್ರಲ್ಲ, ಇವಾಗ ನಾನು ಈ ಮಸಾಲವನ್ನು ಈ ಪಾತ್ರೆಗೆ ಹಾಕಿದೆ. ಇವಾಗ ನಾನು ಅದೇ ಮಿಕ್ಸಿ ಜಾರಿಗೆ ವಿನೆಗರ್ನ ಹಾಕಿ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿಕೊಂಡು, ಇವಾಗ ಮಿಕ್ಸಿ ಜಾರಿಗೆ ವಿನೆಗರ್ನ ಹಾಕಿದ್ದು, ನಾನು ನೀರನ್ನು ಹಾಕಿಲ್ಲ. ಸೊ ನೋಡಿದ್ರಲ್ಲ, ವಿನೆಗರ್ ಹಾಕಿದ ನಂತರ ಈ ಪಾತ್ರೆಗೆ ಹಾಕ್ಕೊಳ್ಳಿ. ಗ್ರೇವಿ ನಿಮಗೆ ಗೊತ್ತಾಗ್ತದಲ್ಲ. ಮತ್ತೆ ಸ್ವಲ್ಪ ಬೇಕಂದರೆ ಮತ್ತೆ ಸ್ವಲ್ಪ ವಿನೆಗರ್ನ ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಕಂಪ್ಲೀಟಾಗಿ ನೀರು ಹಾಕಲಿಕ್ಕಿಲ್ಲ. ನೀವು ಎನಿಸ್ಬೋದು ವಿನೆಗರ್ ಇಷ್ಟೊಂದು ಹಾಕಿ ಜಾಸ್ತಿ ಹುಳಿ ಆಗೋದಿಲ್ವಾ ಅಂತ ಹೇಳಿ. ಖಂಡಿತವಾಗ್ಲೂ ಇಲ್ಲ, ತುಂಬಾ ಚೆನ್ನಾಗಿರ್ತದೆ ಈ ಉಪ್ಪಿನಕಾಯಿ. ಈ ಥರ ವಿನೆಗರ್ನ ಯೂಸ್ ಮಾಡ್ಕೊಳ್ಳಿ. ನಿಮಗೆ ಒಳ್ಳೆ ಸೂಪರ್ ಟೇಸ್ಟಿಯಾದಂಥ ಉಪ್ಪಿನಕಾಯಿ ಬೇಕಂದರೆ ಈ ಥರ ವಿನೆಗರ್ನ ಯೂಸ್ ಮಾಡಲೇಬೇಕು. ಸೊ ನೋಡಿ, ಈ ಥರ ಚೆನ್ನಾಗಿ ನಾವು ಇವಾಗ ಮಿಕ್ಸ್ ಮಾಡ್ಕೋಬೇಕು. ನೋಡಿದ್ರಲ್ಲ, ಚೆನ್ನಾಗಿ ಇದು ಮಿಕ್ಸ್ ಆಗಬೇಕು. ನೋಡಿ, ಇವಾಗ ನಿಮಗೆ ಒಂದು ವೇಳೆ ಇಷ್ಟು ತಿಕ್ಕಾಗಿ ಬೇಡ ಅಂತ ಹೇಳಿದರೆ ನೀರನ್ನು ಸೇರಿಸ್ಕೋಬೇಡಿ, ಉಪ್ಪಿನಕಾಯಿಯನ್ನೇ ಸೇರಿಸಿ. ಇವಾಗ ಇದು ನಮಗೆ ಪರ್ಫೆಕ್ಟಾಗಿ ಬರ್ತದೆ, ಯಾಕಂದರೆ ಇದಕ್ಕೆ ನಂತರ ಒಗ್ಗರಣೆ ಎಲ್ಲ ಹಾಕ್ಲಿಕ್ಕಿದೆಯಲ್ಲ. ಸೊ ಇವಾಗ ನಾನು ಇದನ್ನು ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ನೋಡಿ, ಗ್ಯಾಸ್ ಮೇಲೆ ಇಟ್ಟ ನಂತರ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಹೈ ಸ್ಪೀಡಲ್ಲಿ ಇಟ್ಕೋಬೇಡಿ. ಇವಾಗ ಗ್ಯಾಸ್ ಮೇಲೆ ಇಟ್ಟ ನಂತರ ಇವಾಗ ಏನು ಮಾಡಬೇಕಂದ್ರೆ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತಲೇ ಇರಿ. ಇದು ಮಸಾಲೆ ಇದೆಯಲ್ಲ, ನಮಗೆ ಚೆನ್ನಾಗಿ ಕುಕ್ ಆಗಬೇಕು. ಇವಾಗ ಸ್ವಲ್ಪ ತಿಕ್ಕಂತ ಅನಿಸಿದರೆ ಮತ್ತೆ ಸ್ವಲ್ಪ ನಾನು ಇದಕ್ಕೆ ವಿನೆಗರ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ವಿನೆಗರ್ನ ಆ್ಯಡ್ ಮಾಡಿಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚೆನ್ನಾಗಿ ಈ ಥರ ಗ್ರೇವಿ ನೋಡಿದ್ರಲ್ಲ, ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕುದಿ ಬರಬೇಕು. ಸೊ ನೆಕ್ಸ್ಟ್ ಟಿಪ್ಸ್ ಏನಂದರೆ, ಫಸ್ಟ್ ಟಿಪ್ಸ್ ಇದರಲ್ಲಿ ನೀರಿನ ಅಂಶ ಇರಬಾರ್ದು ಅಂತ ಹೇಳಿದೆ ಅಲ್ಲ ನಾನು ಆಲ್ರೆಡಿ. ನೆಕ್ಸ್ಟ್ ಏನಂದರೆ, ಇವಾಗ ಈ ಮಸಾಲೆ ಇವಾಗ ಚೆನ್ನಾಗಿ ಕುದಿ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಇವಾಗ ನಾನಿದಕ್ಕೆ ನೋಡಿ ಬೆಳ್ಳುಳ್ಳಿಯ ಸಿಪ್ಪೆಯನ್ನು ತೆಗೆದು ಈ ಥರ ಹಾಕ್ತಾ ಇದ್ದೀನಿ. ಇದು ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಇದು ಸ್ಕಿಪ್ ಮಾಡ್ಕೋಬೋದು ಈ ಬೆಳ್ಳುಳ್ಳಿ ಹಾಕೋದನ್ನು. ಸೊ ಬೆಳ್ಳುಳ್ಳಿ ಹಾಕಿದ ನಂತರ ಬೆಳ್ಳುಳ್ಳಿಯ ಕಂಪ್ಲೀಟ್ ಸಿಪ್ಪೆಯನ್ನು ತೆಗೆದು ಇದಕ್ಕೆ ಹಾಕೋಬೇಕು. ಹಾಕಿದ ನಂತರ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಒಮ್ಮೆ. ಇದು ಕಂಪ್ಲೀಟಾಗಿ ಇದರಲ್ಲಿ ಕುದಿ ಬರಬೇಕು. ನೋಡಿ, ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ ಅಲ್ಲ, ಇವಾಗ ಚೆನ್ನಾಗಿ ಕುದಿಲಿಕ್ಕೆ ಇವಾಗ ಸ್ಟಾರ್ಟ್ ಆಗಿದೆ. ಇವಾಗ ನಾನು ಹುಳಿ ಏನು ಮಾಡ್ತೇನೆ ಅಂತ ಹೇಳಿದರೆ, ಕಟ್ ಮಾಡಿದ ಮಾವಿನಕಾಯಿ ಇದಲ್ಲ, ಉಪ್ಪಲ್ಲಿ ಹಾಕಿದ ಮಾವಿನಕಾಯಿ ಡೈರೆಕ್ಟಾಗಿ ಇವಾಗ ಈ ಪಾತ್ರೆಯಿಂದ ಇದಕ್ಕೆ ಹಾಕ್ತಾ ಇದ್ದೀನಿ. ಸೊ ನೋಡಿ, ಇವಾಗ ನಿಮಗೆ ಒಂದು ವೇಳೆ ಟೇಸ್ಟ್ ಉಪ್ಪು ಕಮ್ಮಿ ಅಂತ ಅನಿಸಿದರೆ ನೀವು ಉಪ್ಪಿನ ಟೇಸ್ಟೆಲ್ಲ ಇವಾಗಲೇ ನೋಡ್ಕೊಳ್ಳಿ. ನನಗಿಲ್ಲಿ ಉಪ್ಪಿನ ಟೇಸ್ಟ್ ಕಂಪ್ಲೀಟಾಗಿ ಸರಿಯಾಗಿತ್ತು, ಯಾಕಂದರೆ ನಾನು ಆಲ್ರೆಡಿ ಉಪ್ಪು ನೀರಲ್ಲೇ ಗ್ರೈಂಡ್ ಮಾಡಿರೋದ್ರಿಂದ ಇದು ಕಂಪ್ಲೀಟಾಗಿ ಸರಿಯಾಗಿ ಇರ್ತದೆ. ಸೊ ಇವಾಗ ನೋಡಿ, ಮಾವಿನಕಾಯಿ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೊಂದು ವಿಷಯ ಏನಂದರೆ, ನಿಮಗೆ ಮಾವಿನಕಾಯಿ ತುಂಬ ಜ್ಯೂಸಿಯಾಗಿ ಬೇಕು ಅಂತ ಹೇಳಿದರೆ ತುಂಬ ಹೊತ್ತು ಇದನ್ನು, ಸ್ವಲ್ಪ ಹೊತ್ತು ಇದನ್ನು ಈ ಥರ ಮಿಕ್ಸ್ ಮಾಡಿಕೊಂಡು ಕುಕ್ ಮಾಡ್ಕೊಳ್ಳಿ. ನಿಮಗೆ ಮಾವಿನಕಾಯಿ ತುಂಬ ಜ್ಯೂಸಿಯಾಗಿ ಬೇಡ ಅಂದರೆ ತಿನ್ನಲಿಕ್ಕೆ ಈ ಥರ ಕಟ್ಟಾಗುವ ಕನ್ಸಿಸ್ಟೆನ್ಸಿಗೆ ನಿಮಗೆ ಬೇಕಂದರೆ ಇವಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ನನಗೆ ಆ ರೀತಿಯೇ ಬೇಕು, ಸೊ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದೆ. ಇವಾಗ ಇದಕ್ಕೆ ಒಗ್ಗರಣೆ ಹಾಕಲಿಕ್ಕೆ ನಾನಿಲ್ಲಿ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪಿನಿಂದ ಒಗ್ಗರಣೆಯನ್ನು ಹಾಕ್ತಾ ಇದ್ದೀನಿ. ಒಗ್ಗರಣೆ ಹಾಕಲಿಕ್ಕೆ ಇವಾಗ ನೋಡಿ ಕಂಪ್ಲೀಟ್ ಆಗಿದ್ದು ತಣ್ಣಗೆ ಆಗಬೇಕು. ತಣ್ಣಗೆ ಆದ ನಂತರವೇ ಇದನ್ನು ಇದಕ್ಕೆ ಆ್ಯಡ್ ಮಾಡಲಿಕ್ಕೆ, ಬಿಸಿ ಇರುವಾಗ ಇದಕ್ಕೆ ಒಗ್ಗರಣೆಯನ್ನು ಈ ಥರ ಹಾಕ್ಕೋಬೇಡಿ. ಇವಾಗ ನೋಡಿದ್ರಲ್ಲ, ಮತ್ತೆ ಸ್ವಲ್ಪ ಎಣ್ಣೆಯಿಂದ ಒಗ್ಗರಣೆ ಎಲ್ಲ ಹಾಕಿದ ನಂತರ ಮತ್ತೆ ಸ್ವಲ್ಪ ಲೂಸ್ ಕನ್ಸಿಸ್ಟೆನ್ಸಿಗೆ ಬರಲಿಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಇದನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋಬೇಕು.
ಈ ಆಯಿಲೆಲ್ಲ ಇದೆಯಲ್ಲ ಚೆನ್ನಾಗಿ ಇದರಲ್ಲಿ ಮಿಕ್ಸ್ ಆಗಬೇಕು. ಒಗ್ಗರಣೆಗೆ ನೀವು ತೆಂಗಿನ ಎಣ್ಣೆಯನ್ನೇ ಉಪಯೋಗಿಸಿ, ತುಂಬ ಚೆನ್ನಾಗಿ ಬರ್ತದೆ. ಸೊ ತೆಂಗಿನ ಎಣ್ಣೆ ಇಲ್ಲದಿದ್ದರೆ ಸನ್ಫ್ಲವರ್ ಎಣ್ಣೆ ಸಹ ಆಗ್ತದೆ, ಆದರೆ ತೆಂಗಿನ ಎಣ್ಣೆ ಉಪಯೋಗಿಸಿದ್ರಿಂದ ತುಂಬಾ ಒಳ್ಳೆಯದು. ಇವಾಗ ನೋಡಿದ್ರಲ್ಲ ಯಾವ ಕನ್ಸಿಸ್ಟೆನ್ಸಿಗೆ ಬಂದಿದೆ ಅಂತ ಹೇಳಿ. ಇಷ್ಟೊಂದು ನೋಡಿ ತುಂಬಾ ಸುಲಭವಾಗಿ ಟೋಟಲಾಗಿ ನಾನು ಒಂದು ಬಾಟಲಲ್ಲಿ ಎಷ್ಟು ವಿನೆಗರ್ನ ಯೂಸ್ ಮಾಡಿದ್ದೇನೆ ಅಂತ ಹೇಳಿ ವಿಡಿಯೋ ಕೊನೆಯಲ್ಲಿ ನಾನು ನಿಮಗೆ ತೋರಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಇದರ ಮೆಜರ್ಮೆಂಟ್ ಎಲ್ಲ ಕರೆಕ್ಟಾಗಿ ಗೊತ್ತಿರೋದಿಲ್ಲ. ಸೊ ನೋಡಿ, ತುಂಬ ಸೂಪರ್ ಟೇಸ್ಟಿಯಾಗಿದೆ. ಇವಾಗ ನಾನು ಇದರ ಟೇಸ್ಟ್ ನೋಡ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಅಂತ ಹೇಳಿ ನೋಡಿದ್ರಲ್ಲ. ಇವಾಗ ಇದನ್ನು ಒಂದು ಕಂಟೈನರ್ಗೆ ಹಾಕೋಬೇಕು. ಕಂಟೈನರಲ್ಲಿ ಹಾಕುವಾಗ ಅದರಲ್ಲಿ ನೀರಿನ ಅಂಶ ಇರಬಾರ್ದು. ನಿಮಗೆ ತುಂಬ ದಿವಸ ಸ್ಟೋರ್ ಮಾಡಿ ಇಟ್ಕೋಬೇಕಂದ್ರೆ ಈ ಥರ ಗ್ಲಾಸ್ ಇರುವ ಕಂಟೈನರ್ ಇದೆಯಲ್ಲ, ಗಾಜಿದ್ದು, ಅದರಲ್ಲಿ ಹಾಕಿಟ್ಟರೆ ಇನ್ನೂ ಒಳ್ಳೆಯದು. ಅಥವಾ ಭರಣಿ ಹೇಳ್ತೀವಲ್ಲ, ಅದರಲ್ಲಿ ಎಲ್ಲ ಉಪ್ಪಿನಕಾಯಿ ಹಾಕಿಟ್ಟರೆ ತುಂಬಾ ಒಳ್ಳೆಯದು. ಸೊ ಪ್ಲಾಸ್ಟಿಕ್ ಕಂಟೈನರಲ್ಲಿ ಹಾಕೋದಕ್ಕಿಂತ ಈ ಥರ ಗಾಜಿನ ಕಂಟೈನರಲ್ಲಿ ಹಾಕಿದರೆ ತುಂಬ ಒಳ್ಳೆಯದಂತ ಹೇಳಿ, ಅಷ್ಟೇ ಡಿಫ್ರೆನ್ಸ್, ಬೇರೆ ಏನಿಲ್ಲ. ಈ ಥರ ಇಟ್ಟರೆ ಹಾಳಾಗದೆ ಹಾಗೆ ತುಂಬ ಎಷ್ಟು ವರ್ಷಗಟ್ಟಲೆ ಇರ್ತದೆ. ಈ ಥರ ಉಪ್ಪಿನಕಾಯಿ ಮಾಡಿದರೆ ನೀರಿನ ಅಂಶ ಸೇರಿಸದೆ ನಮಗೆ ಇದನ್ನು ಎಷ್ಟು ದಿವಸಗಳ ತನಕ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಸೊ ನೋಡಿದ್ರಲ್ಲ, ಈ ಥರ ಮಾಡಿ ಆದ ನಂತರ ನೋಡಿ, ನನಗಿಲ್ಲಿ ಟೋಟಲಾಗಿ 2 ಗಾಜಿನ ಗ್ಲಾಸಲ್ಲಿ ಈ ಥರ ನನಗೆ ಉಪ್ಪಿನಕಾಯಿ ಸಿಕ್ಕಿದೆ, ಅರ್ಧ kg ಉಪ್ಪಿನಕಾಯಿಯಲ್ಲಿ. ಸೊ ನೋಡಿದ್ರಲ್ಲ, ಇವಾಗ 2 ಬಾಟ್ಲಿಗೆ ಸಹ ನಾನು ಹಾಕಿ ಇದನ್ನು ಶಿಫ್ಟ್ ಮಾಡಿದೆ. ಕೊನೆಗೆ ನಾನು ನಿಮಗೆ ಇವಾಗ ತೋರಿಸ್ತೀನಿ ನಾನು ಎಷ್ಟು ವಿನೆಗರ್ನ ಇದಕ್ಕೆ ಯೂಸ್ ಮಾಡಿದ್ದೇನೆ ಅಂತ ಹೇಳಿ. ನಾನು ಸ್ಟಾರ್ಟಿಂಗಲ್ಲಿ ನಿಮಗೆ ತೋರಿಸುವಾಗ ಬಾಟ್ಲಲ್ಲಿ ಎಷ್ಟಂದರೆ ಟೋಟಲಾಗಿ ಮುಕ್ಕಾಲು ಅಂಶದಾಗುವಷ್ಟು ವಿನೆಗರ್ ಇತ್ತು. ಸೊ ಕೊನೆಗೆ ನಾನು ನಿಮಗೆ ಇವಾಗ ತೋರಿಸ್ತೀನಿ ನನಗೆ ಇವಾಗ ಎಷ್ಟು ನಾನು ಯೂಸ್ ಮಾಡಿದ್ದೀನಿ ವಿನೆಗರ್ನ, ಎಷ್ಟು ಅರ್ಧ kg ಮಾವಿನಕಾಯಿಗೆ ಎಷ್ಟು ವಿನೆಗರ್ ಯೂಸ್ ಆಗ್ತದಂತ ಹೇಳಿ. ಸೊ ನೋಡಿದ್ರಲ್ಲ, 2 ಬಾಟಲ್ ನನಗೆ ಅರ್ಧ kgಯಲ್ಲಿ ಈ ಥರ ಉಪ್ಪಿನಕಾಯಿ ರೆಡಿಯಾಗಿ ಸಿಕ್ಕಿದೆ. ನೋಡಿ ಇವಾಗ ಎಷ್ಟು ವಿನೆಗರ್ ಇದೆ ಅಂತ ಹೇಳಿ. ಇಲ್ಲಿ ತನಕ ಇತ್ತು, ಇವಾಗ ಇಲ್ಲಿ ತನಕ ಇದೆ. ನೋಡಿ, ಇಷ್ಟು ವಿನೆಗರ್ನ ನಾನು ಯೂಸ್ ಮಾಡಿದ್ದೇನೆ. ನಮಗೆ ಪರ್ಫೆಕ್ಟ್ ಆದಂಥ ಉಪ್ಪಿನಕಾಯಿ ಬೇಕಂದರೆ ಇಷ್ಟು ವಿನೆಗರ್ನ ನಾವು ಯೂಸ್ ಮಾಡಲೇಬೇಕು. ನೋಡಿದ್ರಲ್ಲ, ನಿಮಗೆ ಸಹ ಉಪ್ಪಿನಕಾಯಿ recipe ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ವೀಡಿಯೋಗೊಂದು ಲೈಕ್ನ ಮಾಡಿ, ಹಾಗೂ ನನ್ನ ಚಾನೆಲನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಆದ್ದರಿಂದ ನಿಮಗೆ ನಾನು ಹಾಕಿದ ಎಲ್ಲ ವೀಡಿಯೋ ನೋಟಿಫಿಕೇಷನ್ ಬೇಗನೆ ಬಂದು ತಲುಪೋದು. ಹಾಗೂ ನನ್ನ ರೆಸಿಪೀಸ್ ಎಲ್ಲ ನಿಮಗೆ ಇಷ್ಟ ಆದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಯೂ ಶೇರ್ ಮಾಡ್ಕೊಳ್ಳಿ.